He is the biggest criminal. He is the biggest businessman. This is the biggest national issue.
ಎಲ್ಲಿವರೆಗೂ ಇರುತ್ತೋ ಈ ಹೆಸರು ಮಾತ್ರ ಅಲ್ಲಿವರೆಗೂ ಖಂಡಿತ ಇರುತ್ತೆ. ರಾಣೇಬೆನ್ನೂರು ಕಾ ರಾಜ. ಆದಷ್ಟು ವಿಡಿಯೋನ ಪಾಸಿಟಿವ್ ನೋಡಿ.
ದೇವರು ಇದರಲ್ಲಿ ಆ ಶಕ್ತಿ ಕೊಟ್ಟಿದ್ದಾನೆ. ಈ ಬಸವಣ್ಣಲ್ಲೇ, ಈ ಬಸವಣ್ಣಗೆ ಆ ಶಕ್ತಿ ಕೊಟ್ಟಿದ್ದಾನೆ. ಅದ ಜನರು ಇದ್ರ ಮೇಲೆ ಪ್ರೀತಿ ಇಟ್ಟಾರ, ಇದು ಅದ್ರ ಮೇಲೆ ಪ್ರೀತಿ ಇಟ್ಟದ. ಅದು ಜನರು ನೋಡಿ ತಿಳ್ಕೊಬೇಕು. ಈಗ ನಾವು ನೇಮಕ ಮಾಡಿರೋದು ಅಷ್ಟೇ, ಹೆಸರು ಬೆಳೆಸಿರೋದು ಬಸವಣ್ಣ. ಹಳ್ಳಿ ಜನಕ್ಕೆ ರಾಣೆಮಂಗ ರಾಜ ಅಂದ್ರೆ ಏನನ್ನೋದು ಗೊತ್ತಾಗ್ಲಿ ಅನ್ನೋ ಒಂದು ಉದ್ದೇಶಕ್ಕೆ ಹೋರಿ ತಂದು ಹಬ್ಬ ಮಾಡ್ತಾ ಇದ್ವಿ. ಅದ್ರಕ್ಕಿಂತ ಎತ್ತರ ಬೆಳಿಬೇಕಾಗಿ ಏನೋ ನಮ್ದು ಉದ್ದೇಶ ಇಲ್ಲ. ನಾವು ಹೋರಿ ಹಬ್ಬಕ್ಕೆ ಒಂದು ಹೋರಿ ತಂದು ಹಾಕೋಣ, ಹಬ್ಬ ಮಾಡ್ಲಿ ಬಿಡ್ಲಿ ಅದು ಸೆಕೆಂಡ್ರಿ. ಅದು ಹಬ್ಬ ಮಾಡುತ್ತೋ ಇಲ್ವೋ ಅಂತ ಹೇಳಿ ನಾವು ನೋಡಿ ತಂದಿಲ್ಲ, ಅದು ಮುಗ್ಧತೆ ನೋಡಿ ತಂದಿದ್ವಿ.
ನೇಗಿಲ ಹಿಡಿದ ಹೊಲದಳು ಹಾಡುತ್ತ ಉಳುವ ಯೋಗಿಯ ನೋಡಲ್ಲಿ.
ನಮಸ್ಕಾರ ಕರ್ನಾಟಕ. ಇಷ್ಟ ದಿನ ಎಲ್ಲ ಹೋರಿಗಳನ್ನ ಮಾಡ್ಕೊಂಡ್ ಬರ್ತಿದ್ವಿ. ನಮ್ಮ ಫಸ್ಟ್ ಹೋರಿಯಿಂದನೂ ಲಾಸ್ಟ್ ಏನ್ ನಿನ್ನೆವರೆಗೂ ಮಾಡಿದೀವೋ ಆ ಹೋರಿಲಿ ಪ್ರತಿ ಹೋರಿ ಕಮೆಂಟ್ ಅಲ್ಲೂ ಬಂದಿರೋದು ರಾಣೇಬೆನ್ನೂರು ಕಾ ರಾಜ, ರಾಣೇಬೆನ್ನೂರು ಕಾ ರಾಜ ಅಂತ. ತುಂಬಾ ಜನ ಹೇಳಿದ್ರಿ ವಿಡಿಯೋ ಮಾಡಕ್ಕಿಂತ ಮುಂಚೆ, ಅಣ್ಣ ನೀವು ಹೋದ್ರೆ ನಮ್ಮನ್ನ ಕರ್ಕೊಂಡು ಹೋಗ್ಲೇಬೇಕು ಅಂತ ತುಂಬಾ ಜನ ಹೇಳಿದ್ರಿ. ನಾವೊಂದು ಪೋಸ್ಟು ಬಿಟ್ಟಿಲ್ಲ, ಕಾರಣ ಇಲ್ಲಿ ತುಂಬಾ ಜನ ಸೇರುತ್ತೆ ಅನ್ನೋ ಒಂದು ಕಾರಣಕ್ಕೆ ನಾವೊಂದು ಪೋಸ್ಟು ಬಿಟ್ಟಿಲ್ಲ ಅದನ್ನ. ಅದಕ್ಕೆ ಫಸ್ಟ್ ಆಫ್ ಆಲ್ ಎಲ್ರಿಗೂ ಸಾರಿ. ಆಮೇಲೆ ತುಂಬಾ ಜನ ಹೋರಿ ಮಾಡಿ ಮಾಡಿ ಅಥವಾ ನೀವು ಅದ್ರದ್ದು ಅಭಿಮಾನಿ ಅಲ್ವಾ ಅಥವಾ ವಿರೋಧಿನ ಅಂತ ತುಂಬಾ ಜನ ಕೇಳಿದ್ರಿ. ಕಾರಣ ಇಷ್ಟೇ, ವಿಡಿಯೋನ ಲೇಟಾಗಿ ಕೊಟ್ಟರು ಚೆನ್ನಾಗಿ ಕೊಡ್ಬೇಕು ಅನ್ನೋ ಒಂದು ಉದ್ದೇಶ. ಏನ್ ಮಾತಾಡ್ತಾರೆ ತುಂಬಾ ಪ್ರಶ್ನೆಗಳಿದಾವೆ. ಯಾಕೆಂದ್ರೆ ಪಬ್ಲಿಕ್ ಅಲ್ಲಿ ಅಥವಾ ಏನ್ ಸೊಸೈಟಿಲಿ ಟ್ರೆಂಡಿಂಗ್ ಅಂತ ಇವತ್ತು ಎಷ್ಟೋ ಜನ ಬದುಕ್ತಿರ್ಬೋದು, ಆದ್ರೆ ಆ ಟ್ರೆಂಡಿಂಗ್ ಮೇಲೆ ಒಂದು ಕಿರೀಟ ಇಟ್ಟು ಕುತ್ಕೊಂಡ್ಬಿಟ್ಟಿದೆ. ಆ ಹೋರಿನ ವಿಡಿಯೋ ಮಾಡಕ್ ಬಂದಿದೀವಿ ಇವತ್ತು, ರಾಣೇಬೆನ್ನೂರು ಕಾ ರಾಜ ಅಂತ. ಯಾರಿಗೂ ಪರಿಚಯ ಮಾಡಿಸ್ಕೊಡೋ ಅವಶ್ಯಕತೆನೇ ಇಲ್ಲ ಈ ಹೋರಿನ. ಯಾಕೆಂದ್ರೆ ಇಲ್ಲಿಂದ ತಮಿಳ್ನಾಡವ್ರಿಗೂ ಗೊತ್ತು. ತಮಿಳ್ನಾಡವ್ರು ಕೂಡ ಕಾಲ್ ಮಾಡಿ ಅಣ್ಣ ರಾಜ ಯಾವಾಗ ಮಾಡ್ತೀರಾ ಅಂತ ಕೇಳ್ತಾರೆ, ಅಷ್ಟು ಫೇಮಸ್ ಆಗಿದೆ ಎತ್ತು. ಹೋರಿ ಮಾಲೀಕರು ಏನ್ ಹೇಳ್ತಾರೆ ಹೋರಿ ಬಗ್ಗೆ, ಕೆಲವೊಂದು ಸೊಸೈಟಿಲಿ ಗುಂಗುಗಳಿದ್ದಿದ್ದಾವೆ ಅಥವಾ ಟೀಕೆ ಮಾತುಗಳಿದ್ದಿದ್ದಾವೆ, ಅದಕ್ಕೆ ಉತ್ತರ ಏನ್ ಬರುತ್ತೆ ಅನ್ನೋದು ಈ ವಿಡಿಯೋದಲ್ಲಿ ನಾನು ಆದಷ್ಟು ಕೊಡಕ್ಕೆ ಇಷ್ಟಪಡ್ತೀನಿ. ಆದಷ್ಟು ವಿಡಿಯೋ ನೋಡ್ತಿರೋರು ಪಾಸಿಟಿವ್ ಆಗಿ ತಗೊಳ್ಳಿ, ಯಾಕೆಂದ್ರೆ ನನ್ನ ವಿಡಿಯೋದಲ್ಲಿ ನಾನು ನೆಗೆಟಿವ್ ಕೊಡಕ್ಕೆ ಇಷ್ಟಪಡಲ್ಲ. ಅದನ್ನ ನೀವು ತಿಳ್ಕೊಂಡ್ರೆ ನೆಗೆಟಿವ್ ಆಗುತ್ತೆ ಅಷ್ಟೇ. ಯಾರೇ ಆಗ್ಲಿ ಆ ವಿಡಿಯೋನ ಪಾಸಿಟಿವ್ ಆಗಿ ತಗೊಳ್ಳಿ. ನಾವು ಮಾಡ್ತಿರೋದು ಈಗ ಒಂದು ಬಸವಣ್ಣನ ವಿಡಿಯೋ, ರಾಣೇಬೆನ್ನೂರು ಕಾ ರಾಜ ಅಂತ ಆಮೇಲೆ ಇಟ್ಟಿರೋ ಹೆಸರು. ಆ ಬಸವಣ್ಣನ ಬಸವಣ್ಣನ ತರ ಟ್ರೀಟ್ ಮಾಡಿ, ಮುಂದೆ ಹಬ್ಬ ಇದೆ, ಆ ಹೋರಿನ ಹೇಗ್ ನೋಡ್ಕೋಬೇಕು, ಹೇಗ್ ಮಾಡ್ಕೋಬೇಕು ಹಬ್ಬನ, ಅದನ್ನ ನೋಡ್ಕೊಂತ ಹೋಗಿ ಅಂತ ಹೇಳ್ತೀನಿ. ಸರ್ ನಮಸ್ತೆ, ನಿಮ್ಮ ಹೆಸರು ತುಂಬಾ ಜನಕ್ಕೆ ಪರಿಚಯ ಇದ್ದೀರಾ, ಆದ್ರೆ ಒಂದು ವಿಡಿಯೋ ಮುಖಾಂತರ ನಾವು ಪರಿಚಯ ಮಾಡ್ಕೊಡ್ಬೇಕು.
ನಮ್ಮ ಹೆಸರು ಮಂಜುನಾಥ್ ಗುಡಿಕಟ್ಟಿ ಅಂತ.
ಸ್ವಲ್ಪ ಜೋರಾಗಿ ಮಾತಾಡಿ. ಹೋರಿ ಮಾಲೀಕರು. ಸರ್, ರಾಣೇಬೆನ್ನೂರು ಕಾ ರಾಜ ಅಂತ ಹೆಸರಿಟ್ಟು ಆ ಹೋರಿ ಕಟ್ಟಿದ್ದೀರಾ. ಇವತ್ತು ನೀವು ಅನ್ಕೊಂಡಿದ್ರೋ ಇಲ್ಲೋ ಗೊತ್ತಿಲ್ಲ ಅಷ್ಟು ಹೆಸರು ಮಾಡುತ್ತೆ ಅಂತ. ಇವತ್ತು ಅಷ್ಟು ಹೆಸರು ಮಾಡ್ಬಿಟ್ಟು ನಾವು ಹೇಳೋದು ಅವಶ್ಯಕತೆ ಇಲ್ಲ. ಇವತ್ತು ನಮ್ಮೂರಲ್ಲಿ ಕೂಡ ನಾಳೆ ಯಾವ್ದೋ ಒಂದು ಜಾತ್ರೆ ಇದೆ ಅಂದ್ರೆ ಒಂದು ಫ್ಲೆಕ್ಸ್ ನಿಲ್ಲುತ್ತೆ ರಾಣೇಬೆನ್ನೂರು ಕಾ ರಾಜ ಅಂತ. ಬರೀ ನಮ್ಮೂರಲ್ಲಿ ಅಂತ ಅಲ್ಲ, ನಾನು ಶಿಕಾರಿಪುರ ತಾಲೂಕಲ್ಲಿ ತುಂಬಾ ಓಡಾಡಿದೀನಿ, ಹಾವೇರಿ ಓಡಾಡಿದೀನಿ. ಪ್ರತಿ ಒಂದು ಊರಲ್ಲೂ ಒಂದು ಪೋಸ್ಟ್ ಬಿದ್ದಿರುತ್ತೆ ರಾಣೇಬೆನ್ನೂರು ಕಾ ರಾಜ ಅಂತ. ಈ ರಾಣೇಬೆನ್ನೂರು ಕಾ ರಾಜ ಅಂತ ಒಂದ್ ಸ್ವಲ್ಪ ನನಗೆ ಬೆಳ್ಕೊಂಬಂದಿದ್ದು ಹೇಗೆ ಅಥವಾ ತಗೊಂಬಂದಿದ್ದು ಹೇಗೆ ಅನ್ನೋದು ನನಗೆ ಒಂದ್ ಸ್ವಲ್ಪ ತಿಳಿಸ್ಕೊಡ್ತೀರಾ?
ನಾವು ಇದನ್ನ ತಗೊಂಬಂದಿದ್ದು ಒಂದು ಸುಮಾರು ಈಗ 4 ವರ್ಷ ಆಯ್ತು. ಜನವರಿ ಡಿಸೆಂಬರ್ 4 ಬಂದ್ರೆ 4ನೇ ತಾರೀಕು ಬಂದ್ರೆ 5 ವರ್ಷ ತುಂಬಿತು.
5 ವರ್ಷ ಆಯ್ತು.
ನಮ್ಮ ಹತ್ರ ಬಂದು ನಾವು ತರಬೇಕಾದ್ರೆ ನಮಗೆ ಹಂಗ ಒಂದು ಊರಿ ಹುಚ್ಚಿತ್ತು. ನಾವು ಸ್ಟಾರ್ಟಿಂಗ್ ನಮ್ಮೂರಲ್ಲಿ ರಾಣೆಬೆನ್ನೂರು ಮೈಸೂರಲ್ಲಿ ಅಂತ ಇತ್ತು. ಆ ಊರಿಗೆ ಬಿಡಕ್ಕೆ ಹೋಗ್ತಿದ್ವಿ. ಆ ಊರು ನಮ್ಮ ಕಕ್ಕರ, ಬೇರೆ ಯಾರಲ್ಲ. ಅದ್ರ ಜೊತೆ ಒಡನಾಟ ಇತ್ತು. ನಾವು ಬೆಳೀತಾ ಬೆಳೀತಾ ಅದ್ರ ಊರಿ ಹಬ್ಬ ಹೋಗ್ತಾ ಇದ್ವಲ್ಲ, ನಮ್ಮ ಅಣ್ಣವ್ರ ಪ್ರಕಾಶ್ ಅಣ್ಣವ್ರ ಅಂತೇಳಿ, ನೋಡ ನಾವು ಒಂದು ಊರಿಗೆ ನೋಡೋಣ್ರಿ ಮಾಡ್ತೀರಿ ಅಂತ ಅಂದಾಗ, ಆ ಥರ ಮಾಡ್ತೀವಿ, ಅದೇನ್ರ ಅಲ್ಲಿ ಮಾಡ್ತೀವಿ ಅಂದಾಗ ಹೂ ನೋಡಿದ್ವಿ. ಇದೇ ಯಾಕೆ ಇಷ್ಟ ಆಯ್ತು ಅಂದ್ರೆ, ಒಂದ್ ಸಣ್ಣ ಹುಡುಗ ಬಂದ್ ಹಿಡ್ಕೊಂಡ್ರು ಇದೇ ಮುಗ್ಧತೆ ಇರುತ್ತೆ, ಒಬ್ಬ ದೊಡ್ಡ ಅಜ್ಜ ಬಂದ್ ಹಿಡ್ಕೊಂಡ್ರು ಇದೇ ಮುಗ್ಧತೆ ಇರುತ್ತೆ. ಯಾರಿಗೂ ಏನು ಮಾಡಲ್ಲ, ಆಯಲ್ಲ ಒದೆಯಲ್ಲ. ಬಸವಣ್ಣ ಹೆಂಗಿರುತ್ತೋ ಹಂಗಿದೆ. ಆದ್ರೂ ಆ ಹಬ್ಬ ಮಾಡ್ಲಿ ಬಿಡ್ಲಿ, ಅದು ಸೆಕೆಂಡ್ರಿ. ಅದು ಹಬ್ಬ ಮಾಡುತ್ತೋ ಇಲ್ವೋ ಅಂತ ಹೇಳಿ ನಾವು ನೋಡಿ ತಂದಿಲ್ಲ, ಅದು ಮುಗ್ಧತೆ ನೋಡಿ ತಂದಿದ್ವಿ. First point.
ಈ ತಗೊಂಡ್ ಬಂದ ಮೇಲೆ ನಿಮಗೆ ಈಗ ಗೊತ್ತಿರೋದು ಮೈಸೂರು ಹುಲಿ ಅಂತ ಅಲ್ಲ, ಇದು ರಾಣೆಬೆನ್ನೂರು ಹುಲಿ ಅಂತ ಹೇಳಿದ್ರಿ. ಅದು ಒಳ್ಳೆ ಹೆಸರು ಮಾಡಿತ್ತು ಆಕ್ಚುಲಿ. ಯಾವ್ದು ಹೇಳಿ?
ಇಲ್ಲಿ ಬರಕ
ಮೈಸೂರು ಹುಲಿ ಅಲ್ವಾ, ಅದು ಒಳ್ಳೆ ಹೆಸರು ಮಾಡಿದ್ದೇ ಇತ್ತು.
ಹೆಸರು ಮಾಡಿದ್ದು.
ಏಕೆಂದ್ರೆ ಈಗ ಅಂತದ್ನೇ ಮತ್ತೆ ಆ ಜಾಗ ಕೂರಿಸ್ಬೇಕು ನಾವು, ಅಥವಾ ಅದಕ್ಕಿಂತ ಇನ್ನೂ ಚೆನ್ನಾಗಿರೋದು ತಗೋಬರ್ಬೇಕು ಅನ್ನೋದು ಮೈಂಡ್ ಸೆಟ್ ಅಲ್ಲಿ ಇತ್ತ, ಅಥವಾ ನಮ್ಗೊಂದ್ ಇರ್ಲಿ ಅನ್ನೋದಿತ್ತ ಅಂತ?
ನಾವು ಹೋರಿ ಹಬ್ಬ ಮಾಡಬೇಕು ಅನ್ನೋ ಒಂದು ಉದ್ದೇಶಕ್ಕೆ ತಂದದ್ದು. ಇನ್ನೊಂದು ಜಾಗಕ್ಕೆ ನಾವು ಆಗಲಿ, ನಾವು ಅದ್ರಕ್ಕಿಂತ ಎತ್ತರ ಬೆಳಿಬೇಕಾಗಿ ಅನ್ನೋದು ನಮ್ದು ಉದ್ದೇಶ ಇಲ್ಲ. ನಾವು ಹೋರಿ ಹಬ್ಬಕ್ಕೆ ಒಂದು ಹೋರಿ ತಂದು ಹಾಕೋಣ. ನಮ್ದು ರಾಣೆಬೆನ್ನೂರು ರಾಜ ಅನ್ನೋದು ಈಗ 17 ವರ್ಷ ಆಯ್ತು ನಾವು ಗಣೇಶ ನಡಾಕತ್ತೀವಿ. ನೀವೆಲ್ಲ ನೋಡಿರ್ತೀರ ಸೋಷಿಯಲ್ ಮೀಡಿಯಾದಲ್ಲಿ.
ನೋಡಿದೀನಿ. ಹೌದೌದು.
ಆ ಥರ ನಾವು ಗಣೇಶನ ಹಿಡ್ಕಂತ ಬಂದಿದ್ವಿ. ಆ ಹೆಸರ ಮೇಲೆ ಒಂದು ಹೋರಿ ತಂದು ಕಟ್ಟೋಣ, ಹಳ್ಳಿ ಜನಕ್ಕೆ ರಾಣೆಬೆನ್ನೂರು ರಾಜ ಅಂದ್ರೆ ಏನನ್ನೋದು ಗೊತ್ತಾಗಲಿ ಅನ್ನೋ ಒಂದು ಉದ್ದೇಶಕ್ಕೆ ಹೋರಿ ತಂದು ಹಬ್ಬ ಮಾಡ್ತಾ ಇದ್ವಿ.
ಯಾಕೆ ಬ್ರದರ್ ಈ ಹೆಸರು ಯಾಕೆ ರಾಣೆಬೆನ್ನೂರ್ ಕಾ ರಾಜ ಅಂತ ಇಡೋಕೆ ಕಾರಣ ಏನು?
ನಮ್ದು ಗಣಪತಿ ಹೆಸರಲ್ರಿ. ಫಸ್ಟ್ ನಾವು ಗಣಪತಿ ರಾಣೆಬೆನ್ನೂರು ರಾಜ ಅಂತಂದು ಗಣಪತಿ ನೇಮಕ ಮಾಡಿಂದ ನಮ್ದು ಸಂಸ್ಥೆ ಇದೆ, ವಂದೇ ಮಾತರಂ ಸ್ವಯಂ ಸೇವಾ ಸಂಸ್ಥೆ. ಆ ಸಂಸ್ಥೆ ಹೆಸರೇ ರಾಣೆಬೆನ್ನೂರು ರಾಜ.
ಓಕೆ, ಅದನ್ನ ಎತ್ತಿಗೆ ಇಟ್ಬಿಟ್ಟು ಕೊಟ್ಟಿದ್ರು.
ಅದನ್ನೇ ಹೋರಿಗಿಟ್ಟು ಹಬ್ಬ ಮಾಡ್ತಾ ಇದ್ವಿ.
ಹೋರಿನ ತಗೊಂಬಂದು ಹೆಸರಿಟ್ರಿ, ಅಥವಾ ಫಸ್ಟ್ ಅಖಾಡಕ್ಕೆ ನೀವೀಗ ಪರಿಚಯ ಮಾಡಿಸ್ತಿದ್ದೀರಾ ಎತ್ತನ್ನ, ಪರಿಚಯ ಮಾಡಿಸ್ಬೇಕಾದ್ರೆ ಹೆಂಗಿತ್ತು ಅಂತ? ಏಕೆಂದ್ರೆ ಈಗ ಗೊತ್ತಿಲ್ಲದೆ ಇರೋ ಒಂದ್ ಎತ್ತನ್ನ ಹೆಸರಿಟ್ಬಿಟ್ಟು ಒಂದ್ ಪರಿಚಯ ಮಾಡ್ಕೊಡ್ಬೇಕು ಅಖಾಡಗಳಿಗೆ. ಈಗ ಏನು ಅಂದ್ರೆ ಫಸ್ಟ್ ಹಬ್ಬಕ್ಕೆ ಹೋಗ್ಬಿಡೋಣ. ರಾಣೆಬೆನ್ನೂರ್ ರಾಜ ಇವತ್ತಿನವರೆಗೂ ಎಷ್ಟು ಹಬ್ಬ ಕೊಟ್ಟಿದ್ಯೋ ನನಗೆ ನಂಬರ್ಸ್ ಗೊತ್ತಿಲ್ಲ. ಸೊ ಫಸ್ಟ್ ಹಬ್ಬಕ್ಕೆ ಹೋದಾಗ ಆ ಮೈಂಡ್ ಸೆಟ್ ಹೇಗಿತ್ತು ಅಂತ? ರಾಣೆಬೆನ್ನೂರ್ ರಾಜನ ಹಿಡ್ಕೊಂಡು ಹೋಗ್ತೀರಾ, ಜನಗಳಿಗೆ ಗೊತ್ತಿಲ್ಲ ರಾಣೆಬೆನ್ನೂರ್ ರಾಜ ಅವತ್ತಿನ ಸಿಚುಯೇಷನ್ ಅಲ್ಲಿ ಪರಿಚಯ ಮಾಡಿಸ್ಕೊಡ್ಬೇಕು ಅಂತ ಹೋಗ್ತಿದ್ದೀರಾ, ಹೇಗಿತ್ತು ಅಂತ ಅವತ್ತಿನ ಮೈಂಡ್ ಸೆಟ್? ಅಥವಾ ಅವತ್ತು ರಾಣೆಬೆನ್ನೂರ್ ರಾಜ ಹಿಡ್ಕೊಂಡು ಹೋಗ್ತಿದ್ದೀರಾ, ಜನ ಹೇಗ್ ತಗೋತಾರೆ?
ಅವಾಗ ಯಾರಿಗೂ ಗೊತ್ತಿಲ್ಲ ಇದು ರಾಣೆಬೆನ್ನೂರು ರಾಜ ಅಂತ ಹೇಳಿ.
ನಾವು ಫಸ್ಟ್ ಹಬ್ಬ ಮಾಡ್ಬೇಕಾದ್ರೆ ಯಾರಿಗೂ ಗೊತ್ತಿರಲ್ಲ, ಎಲ್ಲಲ್ಲಿ ಸಾಮಾನ್ಯ ಹೋರಿ ಸುಮಾರು ಇರ್ತಾವ, ಅದ್ರಲ್ಲಿ ಇದು ಒಂದಾಗಿತ್ತು. ಅದನ್ನ ಬೆಳೆಸ್ಕೊಂತ ಇಲ್ಲಿವರೆಗೂ ತಗೊಂಡಿರೋದು ಬಸವಣ್ಣ, ನಾವಲ್ಲ. ಈಗ ನಾವು ನೇಮಕ ಮಾಡಿರೋದು ಅಷ್ಟೇ, ಹೆಸರು ಬೆಳೆಸಿರೋದು ಬಸವಣ್ಣ.
ಎಷ್ಟು ಹಬ್ಬ ಕೊಟ್ಟಿರ್ಬೋದು ಬ್ರದರ್ ಇದುವರೆಗೂ ರಾಜ?
ನಾವು ಒಂದ್ ವರ್ಷದಲ್ಲಿ 8ರಿಂದ 9 ಹಬ್ಬ ಮಾಡ್ತೇವೆ. ಹೋದ ವರ್ಷ ಒಂದ್ ಸ್ವಲ್ಪ ಕಡಿಮೆ ಮಾಡಿದ್ವಿ, ಅದು ಒಂದ್ ಸ್ವಲ್ಪ ಬಿದ್ದು ಕಾಲ್ ಪಾಲು ತೆರೆದು ನೋವಾಗಿತ್ತು, ಹಂಗ ಕಡಿಮೆ. ಪ್ರತಿ ವರ್ಷನೂ 8ರಿಂದ 9 ಹಬ್ಬ.
ಅಂದ್ರೆ ಈಗ ರೌಂಡ್ ಅಪ್ ಏನಿಲ್ಲ ಅಂದ್ರೆ ಒಂದ್ 30 35 ಅಂತ ತಗೊಳ್ಳೋಣ, ಒಂದ್ ನಾರ್ಮಲ್ ಒಂದ್ 30 35 ಇಲ್ಲ 40 ಹಬ್ಬ ಅಂತ ತಗೊಂಡ್ರೆ ಈ ರಾಣೆಬೆನ್ನೂರು ಕಾ ರಾಜ ಅಂತ ನಿಮಗೊಂದ್ ಕಿವಿಲಿ ಗೊತ್ತಾಗ್ತಾ ಹೋಗುತ್ತೆ, ಶುರು ಆಗ್ತಾ ಹೋಗುತ್ತೆ.
ಜಾಸ್ತಿ ಆಗಿದೆ. ಆಗಿದೆ. ಒಂದನೇ ವರ್ಷ ಬಿಟ್ಟು ಎರಡನೇ ವರ್ಷ ಎಂಡಲ್ಲಿ ಈಗ ಕಾಂಪಿಟೇಷನ್ ನೀವು ನೋಡಿರ್ತೀರ.
ಹೌದೌದು.
ಆ ಕಾಂಪಿಟೇಷನ್ ಬಿದ್ಮೇಲೆ ಆಮೇಲೆ ಈಗ ಹಾನಗಲ್ನಲ್ಲಿ ಸೆಕೆಂಡ್ ಸಬ್ ಇಟ್ಟಿದ್ರು, ಅವಾಗಿದ್ದ ಸ್ವಲ್ಪ ರೇಜ್ ಅಂತ ಬಂತು.
ಅಲ್ಲ, ಈಗ ಏನು ಅಂದ್ರೆ ಈಗ ತುಂಬಾ ಎತ್ತುಗಳು, ಈಗ ರಾಣೆಬೆನ್ನೂರು ಕಾ ರಾಜ ಅನುಯಾಯಿಗಳು ಅಂತ ತುಂಬಾ ಎತ್ತುಗಳು ಕಟ್ಟಿದ್ದಾರೆ. ರಾಣೆಬೆನ್ನೂರು ಕಾ ರಾಜ ಹೆಸರಲ್ಲಿ ಅಥವಾ ಅದ್ರ ಆಶೀರ್ವಾದ ಅಂತ ತುಂಬಾ ಎತ್ತುಗಳನ್ನ ಕಟ್ಟಿದ್ದಾರೆ. ಈಗ ಆ ಎತ್ತುಗಳು ಅಷ್ಟು ಇನ್ನೂ ಬೆಳಕಿಗೆ ಬರ್ತಾ ಇದಾವೆ. ಬಟ್ ಒಂದೇ ಸಲ ಇವತ್ತು ನಾನು ಏನಕ್ಕೆ ಈ ಪ್ರಶ್ನೆ ಕೇಳ್ತಿದ್ದೀನಿ ಅಂದ್ರೆ, ಹೆಸರು ಯಾವ ಲೆವೆಲ್ಗಿದೆ ಅಂತ ಅಂದ್ರೆ, ಯಾರೋ ಒಬ್ಬ ಫಿಲಂ ಸ್ಟಾರ್ ಯಾರೇ ಬಂದ್ರು ಅವ್ರು ನೋಡಕ್ಕಿಂತ ಮುಂಚೆ ಇಲ್ಲಿ ರಾಜನ್ ನಿಲ್ಸಿದ್ರೆ ಇರು ಫಸ್ಟ್ ರಾಜನ್ ನೋಡ್ಕೊ ಬರ್ತೀನಿ, ಆ ಲೆವೆಲ್ಗೆ ಹೋಗಿದೆ ಅದು ಮೈಂಡ್ ಸೆಟ್ ಜನದ್ದು. ಹಂಗೆ ಹೆಸರು ಮಾಡಕ್ಕೆ ಕಾರಣ ಏನು ಅಂತ?
ಅದಕ್ಕೆ ಇದು ಮುಗ್ಧತೆ ಒಂದ್ ಕಾರಣ, ಇನ್ನೊಂದು ನಾವು ಹಿಂದೂ ಹುಲಿ ಅಂತ ಇಟ್ಟಿದ್ದೇವಲ್ಲ, ಅದೇ ಫಸ್ಟ್ ಕಾರಣ.
ಇದಕ್ಕೆ ನೆಕ್ಸ್ಟ್ ಬರ್ತೀನಿ ಬ್ರದರ್, ನಾನು ಫಸ್ಟ್ ಹೋರಿದೆಲ್ಲ ತಿಳ್ಕೊಂಡ್ಬಿಡ್ತೀನಿ, ಅದಕ್ಕೆ ನೆಕ್ಸ್ಟ್ ಬರ್ತೀನಿ. ಈಗ ಫಸ್ಟ್ ಹಬ್ಬ ಅಂತ ನೀವು ಹೇಳಿದ್ರಿ, ಫಸ್ಟ್ ಹಬ್ಬ ಅಂತ. ಆ ಫಸ್ಟ್ ಹಬ್ಬದಲ್ಲಿ ಜನ ಗೊತ್ತಿರಲ್ಲ, ಆ ಹಬ್ಬ ಮುಗಿಸ್ಕೊಂಡ್ ಬಂದಿರ್ತೀರಾ. ಈಗ ರಾಣೆಬೆನ್ನೂರು ಕಾ ರಾಜ ಅವತ್ ಚೆನ್ನಾಗ್ ಹೋಗಿರುತ್ತೆ, ಮುಗಿಸ್ಕೊಂಡ್ ಬಂದಿರ್ತೀರಾ. ಅವಾಗ ಹೇಗಿತ್ತು ಮೈಂಡ್ ಸೆಟ್ ಹೇಗಿತ್ತು ಅಂತ? ಈಗ ಹಬ್ಬ ಮುಗಿಸ್ಕೊಂಡ್ ಬಂದಿರ್ತೀರಾ, ಮುಂದಿನ ಹಬ್ಬದಲ್ಲಿ ನಮ್ದು ಹೋರಿ ಕಂಡು ಹಿಡಿತಾರ ಜನಗಳು ಅಥವಾ ಹೇಗೆ ಅಂತ?
ಕಂಡು ಹಿಡಿಬೇಕಂದ್ರೆ ಹೋರಿದು ಸ್ಪೀಡ್ ಆಗ್ಬೇಕು, ಆಮೇಲೆ ಅದ್ರದ್ದು ಓಟ, ಆಮೇಲೆ ಬಿಡೋ ರೀತಿ ರೌಂಡ್ ಜಾಸ್ತಿ ಆಗ್ಬೇಕು. ಹಂಗಾದಾಗ ಪ್ರೇಕ್ಷಕರು ರಾಣೆಬೆನ್ನೂರು ರಾಜ ಇಷ್ಟು ರೌಂಡ್ ಹೋತು, ಇಷ್ಟು ಚೆನ್ನಾಗಿ ಹೋತು, ಪಿಪಿ ತಗೊಂಡ್ ಇಷ್ಟು ಚೆನ್ನಾಗಿ ಹೋತು, ಹಂಗಾಗಿ ಪ್ರೇಕ್ಷಕರು ಜಾಸ್ತಿ ಆಗ್ತಾರೆ. ಅದನ್ನ ನಾವು ಕೌಂಟ್ ಮಾಡ್ಕೊಂಡು ಅದನ್ನ ಫಾಲೋ ಅಪ್ ಮಾಡ್ಕೊಂತ ಬಂದ್ವಿ.
ಜನ ಯಾಕೆ ಇಷ್ಟ ಪಡ್ತಿರ್ಬೋದು ಬ್ರದರ್ ಇಷ್ಟು ಈ ನಮ್ನಿ ಕೂರಿಸ್ಬಿಟ್ಟು ಒಬ್ಬ ಒಂದು ಪ್ರಾಣಿನ ಅಥವಾ ಒಂದು ಬಸವಣ್ಣನ ಈ ಲೆವೆಲ್ ಕೂರಿಸ್ಬಿಟ್ಟು ಮೆರೆಸ್ತವ್ರೆ ಅಂದ್ರೆ ಯಾಕೆ ಮೆರೆಸ್ತಿರ್ಬೋದು ಅಂತ ನಿಮ್ಮ ಪ್ರಕಾರ?
ಅದು ದೇವರು ಇದರಲ್ಲಿ ಆ ಶಕ್ತಿ ಕೊಟ್ಟಿದ್ದಾನೆ. ಈ ಬಸವಣ್ಣಲ್ಲೇ, ಈ ಬಸವಣ್ಣಗೆ ಆ ಶಕ್ತಿ ಕೊಟ್ಟಿದ್ದಾನೆ. ಅದ ಜನರು ಇದ್ರ ಮೇಲೆ ಪ್ರೀತಿ ಇಟ್ಟಾರ, ಇದು ಅದ್ರ ಮೇಲೆ ಪ್ರೀತಿ ಇಟ್ಟದ. ಅದು ಜನರು ನೋಡಿ ತಿಳ್ಕೊಬೇಕು. ಅವ್ರಿಗೆ ಎಷ್ಟು ನಮೂನೆ ಹೇಳಿದ್ರೆ ಸಾಲದು
ಸಾಲದು. ಮುಂದೆ ಹೇಗೆ ರಾಣೆಬೆನ್ನೂರು ಕಾ ರಾಜ ಅಂದು ಮುಂದೆ ಈಗ 2025 ಇನ್ನೇನು ಶುರು ಆಯ್ತು, ಇನ್ನ ಹಬ್ಬಗಳು ಶುರು ಆಗುತ್ತಾ ಅಥವಾ ಹೇಗೆ ಅಂತ?
ನಾರ್ಮಲಿ ಹಂಗ ದೀಪಾವಳಿ ಆದ್ಮೇಲೆ ಹಬ್ಬ ಸ್ಟಾರ್ಟ್ ಆಗ್ತಾ, ಹಂಗ ನಾವು ಮಲ್ಲೂರ್ ಹಬ್ಬಕ್ಕೆ ಹೋಗಿ ಒಂಥರ ಪೂಜೆ ಮಾಡಿಸಿ ಸ್ಟಾರ್ಟ್ ಮಾಡ್ತೀವಿ ನಾವು.
ಸ್ಟಾರ್ಟ್ ಆಯ್ತು. ರಾಣೆಬೆನ್ನೂರು ಕಾ ರಾಜ ಅನ್ನೋದು ಒಂದು ಅಖಾಡದಲ್ಲಿ ಇದುವರೆಗೂ ಒಂದ್ 40 ಹಬ್ಬ ಮಾಡಿದೆ ಅಂದ್ರೆ 40 ಹಬ್ಬ ಅಖಾಡದಲ್ಲಿ ಕೆಲವೊಂದು ಹಬ್ಬಗಳು ನಿಮಗೆ ಬಹಳ ಇಷ್ಟ ಆಗಿರುತ್ತೆ. ಹಬ್ಬಗಳಲ್ಲಿ ಕೆಲವೊಂದು ಅಖಾಡದಲ್ಲಿ ಇವತ್ತು ಮಾಡ್ತಲ್ಲೇ ಹಬ್ಬನ, ಇವತ್ತು ನನಗೆ ಖುಷಿ ಆಯ್ತು ಅಂತ ನೀವು ನಿಮ್ಮ ಮನ್ಸಲ್ಲಿ ಅನ್ಕೊಂಡಿರ್ತೀರ. ಆ ತರ ಹಬ್ಬಗಳು ಯಾವ್ಯಾವು ಅಂತ ಹೇಳ್ಬೋದಾ?
ಹಾನಗಲ್ ಸೆಕೆಂಡ್ಸ್ ಹಬ್ಬ, ಆಮೇಲೆ ಕೊಡಂಬಿ ಹಬ್ಬ, 4ನೇ ಕ್ಲಾಸ್ ಹಬ್ಬ, ಫಸ್ಟ್ 4ನೇ ಕ್ಲಾಸ್ ಹಬ್ಬ, ಆಮೇಲೆ ಸೆಕೆಂಡ್ಸ್ ಹಬ್ಬ, ಕೊಡಂಬಿ ಹಬ್ಬ, ದನಗದಾಳಿ ಹಬ್ಬ.
ಸೆಕೆಂಡ್ಸ್ ಹಬ್ಬ ಅಂದ್ರೆ ಈಗ ಹೇಳ್ತಾರೆ, ಈಗ ಇದಕ್ಕೂ ತುಂಬಾ ಜನ ಹೇಳ್ತಾರೆ ಪಿಪಿಲಿ ಹೈ ಸ್ಪೀಡ್ ಅಂತ ಹೇಳ್ತಾರೆ. ಈಗ
ಅಲ್ಲಿ ಬಿರುದು ಬಂದಿರೋದೇ ಆ ಹಬ್ಬದಲ್ಲಿ.
ಹೌದು, ಎಷ್ಟು ಸೆಕೆಂಡ್ ಅಲ್ಲಿ ತಡ ಆದಿರ್ಬೋದು ಆ ಕಡ?
11.27.
ಅವತ್ತು 11.27 ಅಲ್ಲ, ಅಂದ್ರೆ 11.27 ಸೆಕೆಂಡ್ ಅಲ್ಲಿ.
27.
ಈಗ ನೆಕ್ಸ್ಟ್ 2025ಕ್ಕೆ ನಿಮ್ಮ ಪ್ರಿಪ್ರೇಷನ್ ಎಲ್ಲ ಹೇಗೆ ಅಂತ?
ನೋಡ್ರಿ, ನಾವು ಪ್ರಿಪ್ರೇಷನ್ ಅಂದ್ರೆ ಅದಕ್ಕೆ ಒತ್ತಡ ಇರಲ್ಲ, ಅದ್ರ ಪಾಡಿಗೆ ಅದು ನಾವೊಂದೇನು ಸ್ವಿಮ್ಮಿಂಗು, ಜಾಗಿಂಗು, ತಾಲೀಮೆಲ್ಲ ಕೊಡ್ತಿರ್ತೀವಿ. ಅದಕ್ಕೆ ನಾವು ಇಲ್ಲ ಈ ವರ್ಷ ಹೋದ ವರ್ಷ ಹಂಗಾಗೈತಿ, ಈ ವರ್ಷ ನಾವು ಇನ್ನೂ ಜಾಸ್ತಿ ಮಾಡೋಣ ಅಂದ್ರೆ ತಡ ಇರಲ್ಲ. ಅದ್ರದ್ದು ಹಬ್ಬ ಅದು ಯಾವಾಗಲೂ ಮಾಡುತ್ತೆ.
ಈ ಪ್ರಶ್ನೆ ಕೇಳ್ಬೇಕು, ಯಾಕೆಂದ್ರೆ ನನಗೆ ತುಂಬಾ ಜನ ಕೇಳಿದ್ದಾರೆ. ತಾಲೀಮು ಅಥವಾ ತಿಂಡಿ ಲೆವೆಲ್ಗೆ ಬಂದ್ರಿ ನೀವು ಯಾವ ಹೋರಿನಾದ್ರೂ ತಗೊಳ್ಳಿ, ಇಲ್ಲಿ ಬಂದಿದೆ ನೋಡಿ ಈ ಸೈಜ್, ಈ ಕಡೆ ಸೈಜು, ಆ ಸೈಜ್ಗಳು ಎಲ್ಲಾ ಹೋರಿಗಳಲ್ಲೂ ಇಲ್ಲ ನಾನ್ ನೋಡಿರೋ ಪ್ರಕಾರ. ಬಟ್ ರಾಣೇಬೆನ್ನೂರು ಕಾ ರಾಜ ಅಂತ ಬಂದಾಗ ಅದು ನನಗೆ ಬಂದಿದೆ ಪ್ರಶ್ನೆ, ಏನ್ ಹಾಕ್ತಾರೆ ತಿನ್ನಕ್ಕೆ ಅಥವಾ ಹೆಂಗೆ ತಾಲೀಮ್ ಕೊಡ್ತಾರ ಅದಕ್ಕೆ ಅಂತ ಬಂದಿದೆ ಪ್ರಶ್ನೆ, ಹೆಂಗೆ ಅಂತ.
ತಾಲೀಮ್ ಅಂದ್ರೆ ನಮ್ದು ಎತ್ತಿನ ಗಾಡಿ ಉಂಟು, ಎತ್ತಿನ ಗಾಡಿ ಗಳೆ ಹೊಡೆಯೋದು, ಆಮೇಲೆ ರನ್ನಿಂಗು, ಸ್ವಿಮ್ಮಿಂಗು ಪ್ರತಿದಿನ ನಿತ್ಯ ನಡೀತಾ ಇರುತ್ತೆ.
ನಡೀತಾ ಇರುತ್ತೆ.
ಆಮೇಲೆ ತಿನ್ನಕ್ಕೆ ಫುಡ್ ಅಂದ್ರೆ ನಾವು ರೈತರು, ನಾವು ಎಲ್ಲಿ ಹೊರಗಿನ ಫುಡ್ ಎಲ್ಲ ಯಾವ ತರಲ್ಲ, ಮನೆಯಲ್ಲೇ ಬೆಳೆದಿರೋದಂಥ ನವಣಿ, ರಾಗಿ, ಹುಳ್ಳಿ, ಮೆಕ್ಕೆಜೋಳ, ಜೋಳ ಅವನ್ನೆಲ್ಲ ಮಿಕ್ಸ್ ಮಾಡಿ ನಮ್ದು ಹಿಟ್ಟಿನ ಗಿರಣಿ ಇದೆ, ಹಿಟ್ಟಿನ ಗಿರಣಿಲಿ ಹಾಕಿಸಿ ನೆನೆ ಇಟ್ಟು ತಿನ್ನಿಸ್ತೀವಿ.
ನೀವು ತಿನ್ನಿಸ್ತೀರ?
ಹತ್ತಿ ಕಾಳು ಅಷ್ಟೇ ತರೋದು, ಇನ್ನು ಉಳಿದವೆಲ್ಲ ನೆನೆ ಇಟ್ಟು ತಿನ್ನಿಸ್ತೀವಿ.
ಓಕೆ. ಈಗ ತಮಿಳ್ನಾಡಿಗೂ ಕೆಲವೊಂದ್ ಟೈಮ್ ಹೋಗ್ತಾ ಇರುತ್ತೆ ರಾಜ ತಮಿಳ್
ಕೆಲವೊಂದು ಟೈಮ್ ಅಂದ್ರೆ ಏನು ಗುರು, ಹೋದ ವರ್ಷದಿಂದ ಹೋಗಿದೆ.
ಈಗ ಹೋಗ್ತಾನೆ ಇರುತ್ತೆ, ಸುಮ್ ಬರ್ತಾನೆ ಇರುತ್ತೆ. ಜನ ಕೇಳ್ತಿರೋದು ಅದನ್ನೇ, ತಮಿಳ್ನಾಡವರು ಇಷ್ಟಪಡ್ತಿದ್ದಾರೆ ಅಥವಾ ಹೆಂಗೆ ಅಂದ್ರೆ, ನಿಮಗೆ ಪರ್ಟಿಕ್ಯುಲರ್ ಆಗಿ ತಮಿಳ್ನಾಡು ಹಬ್ಬ ಇಷ್ಟ ಆಗುತ್ತೋ ಅಥವಾ ನಮ್ ಕರ್ನಾಟಕದ ಹಬ್ಬ ಇಷ್ಟ ಆಗುತ್ತೋ ಅಂತ,
ನಮ್ಮ ಕರ್ನಾಟಕ ಹಬ್ಬನ ನಮಗಿಷ್ಟ. ನಾವು ತಮಿಳ್ನಾಡು ಅಂದ್ರೆ ಆ ಹೋರಿ ಹಬ್ಬ ನೋಡಕ್ ಒಂಥರ ಚಂದ.
ಏನ್ ಡಿಫ್ರೆನ್ಸ್ ಇರುತ್ತೆ ಅಂತ?
ಒಂದ್ ಹಬ್ಬ ಒಂದ್ ಹೋರಿ ಹೋಯ್ತು ಅಂದ್ರೆ ಅದು ಎಂಡ್ ಆಗೋವರೆಗೂ ನೋಡ್ಬೋದು. ತಮಿಳ್ನಾಡು ಹಬ್ಬ ಹಂಗಾಗಲ್ಲ. ನಾವು ಹಿಂಗ್ ಮುಂದೆ ಒಂದ್ ಹಬ್ಬ ಒಂದ್ ಹೋರಿ ಬಿಟ್ರೆ ಇನ್ ಸಡನ್ ಒಂದ್ ಹೋರಿ ಬಿಟ್ಬಿಡ್ತಾರೆ. ಈ ಹೋರಿ ರೇಂಜ್ ಏನನ್ನೋದು ಗೊತ್ತಾಗಲ್ಲ. ಈ ಮುಂದ್ ಹೋರಿ ಹೋಗ್ತಿರುತ್ತೆ, ಆ ಹೋರಿ ರೇಂಜಿಗೆ ಇದು ಹೋಗ್ಬಿಡುತ್ತೆ, ಇದ್ರ ರೇಂಜ್ ಗೊತ್ತಾಗಬೇಕಲ್ಲ. ಅದಕ್ಕೆ ನಮಗೆ ಕರ್ನಾಟಕ ಹಬ್ಬನ ಇಷ್ಟ.
ಕರ್ನಾಟಕ ಹಬ್ಬ ಇಷ್ಟ. ಒಂದು ಅಖಾಡದಲ್ಲಿ ಇದುವರೆಗೂ ಅಂದಾಜು ಒಂದೇ ಅಖಾಡದಲ್ಲಿ ಎಷ್ಟು ಸಲ ಬಿಟ್ಟಿರ್ಬೋದು ಬ್ರದರ್ ಮ್ಯಾಕ್ಸಿಮಮ್ ಅಂದ್ರೆ?
ನಾವು ದನಗದಳ್ಳಿ ಹಬ್ಬದಾಗ 7 ರೌಂಡ್ ಬಿಟ್ಟಿದೆ ಪಿಪಿಲಿ.
7 ರೌಂಡ್ ಪಿಪಿಲೇ ಬಿಟ್ಟಿದ್ರ, 7 ರೌಂಡ್. ಆಮೇಲೆ ಇನ್ನೊಂದು ಪ್ರಶ್ನೆ ಅದು
ಬರೀ 7 ರೌಂಡೇ ಲಾಸ್ಟ್ ಅಂತ ಅಲ್ಲ, ಸಮಯ ಸಂದರ್ಭ ಹೆಂಗ್ ಬರುತ್ತೋ ಹಂಗ್ ಬಿಡ್ತೀವಿ.
ನಾನು ಕೇಳಿದೆ ನನಗೆ ಈ ನೆಗೆಟಿವ್ ಪಾರ್ಟ್ಗೆ ಅದಕ್ಕೆ ಎತ್ತಿಡ್ತಾ ಇದ್ದೀನಿ ನಾನು, ಆಮೇಲೆ ಬರೋಣ ಅಂತ. ಅದಕ್ಕೆ ಈಗ ಒಂದ್ ಅಖಾಡದಲ್ಲಿ ಹೇಳಿದ್ರಿ 7 ಸಲ ಬಿಟ್ಟಿದಿರಿ ಅಂತ. ಈಗ ಬಂದ ತಕ್ಷಣ ಇದಕ್ಕೆ ಡೈರೆಕ್ಟ್ ಚಟ್ಟೆ ಪ್ರಾಕ್ಟೀಸ್ ಮಾಡಿಸಿದ್ದ ಅಥವಾ ಚಟ್ಟಲ್ಲಿ ಆಲ್ರೆಡಿ ಪ್ರಾಕ್ಟೀಸ್ ಆಗಿತ್ತಾ ಅಥವಾ ಹೇಗೆ ಅಂತ?
ಅದು ಇಲ್ಲಿ ಬಂದು ನಾವು ಡೈರೆಕ್ಟ್ ಚಟ್ಟ ಹಾಕಿರೋದು ಅದಕ್ಕೆ. ಫಸ್ಟ್ ಹಬ್ಬ ಕಣಸೋಗಿ ಹಬ್ಬದಲ್ಲಿ ಡೈರೆಕ್ಟ್ ಚಟ್ ಹಾಕಿ, ಅಂದ್ರೆ ತಾಲೀಮ್ ಮಾಡಿದ್ವಿ, ಚಟ್ ಹಾಕಿ ರನ್ನಿಂಗ್ ಮಾಡ್ಸೋದು, ಸ್ವಿಮ್ಮಿಂಗ್ ಮಾಡ್ಸೋದು ಮಾಡಿದ್ವಿ. ಅಲ್ಲಿ ಚಟ್ ಹಾಕಿಬಿಟ್ಟಿಂದೆ ಅದು ಹೋಗೋದು ನೋಡಿದ ಹಬ್ಬ ಮಾಡ್ತದೆ ಅಂತ ಕನ್ಫರ್ಮ್ ಆಯ್ತು.
ಅಂದ್ರೆ ನೀವು ಹಬ್ಬ ಗಿಬ್ಬ ಏನು ನೋಡಿಲ್ಲ, ತರ್ಬೇಕಾದ್ರೆ ಏನು ನೋಡಿಲ್ಲ, ಒಂದು ಚೆನ್ನಾಗಿದೆ ಎತ್ತು ಅಂತ ತಗೊಂಬಂದಿದ್ದೀರ ಅಷ್ಟೇ.
ಹಾ, ನೋಡಿಲ್ಲ ನೋಡಿಲ್ಲ. ಹಾ ಹೌದು.
ಈಗ ಅವಾಗ ತಂದಾಗ ರಾಣೆಬೆನ್ನೂರ್ ಕಾ ರಾಜಾಗೂ ಇವಾಗೂ ನಿಮಗೆ ಹೋರಿಗೆ ಜಸ್ಟ್ ಹೋರಿನ ನೋಡಿದ್ರೆ ಏನ್ ಡಿಫ್ರೆನ್ಸ್ ಕಾಣುತ್ತೆ? ಏನ್ ಡಿಫ್ರೆನ್ಸ್ ಕಾಣುತ್ತೆ?
ಈಗ ಅದ್ರೊಳಗೆ ರೂಮ್ ಅದಾವಲ್ಲ, ಅಷ್ಟು ಅಭಿಮಾನಿಗಳನ್ನ ಅದು ಗಳಿಸೈತಿ, ಇಷ್ಟೇ ಹೇಳ್ಬೋದು ನಾವು.
ಈ ಅಭಿಮಾನಿಗಳನ್ನ ಗಳಿಸಕ್ಕೆ ಬ್ರದರ್ ಏನಕ್ಕೆ ಅಂದ್ರೆ, ನಿಮ್ಮನ್ನ ಏನಕ್ಕೆ ಈ ಪ್ರಶ್ನೆ ಕೇಳ್ತಿದ್ದೀನಿ ಅಂದ್ರೆ, ತುಂಬಾ ಜನ ಇವತ್ತು ರಾಣೆಬೆನ್ನೂರ್ ಕಾ ರಾಜನಂಗೆ, ನಾನು ಹೋದ ವಾರ ಒಂದು ಇಂಟರ್ವ್ಯೂ ತಗೊಂಡಿದ್ದೆ ಒಂದು ಊರಿದು, ಏನ್ ಎಕ್ಸ್ಪೆಕ್ಟ್ ಮಾಡ್ತಿದ್ದೀರಾ ಅಂತ ಕೇಳಿದೆ ಅವ್ರ ಹತ್ರ ಪ್ರಶ್ನೆನ. ಅಣ್ಣ ಇವತ್ತು ರಾಣೆಬೆನ್ನೂರ್ ಕಾ ರಾಜದಿದೆ ನೋಡಿ ಹೆಸರು, ಆ ಹೆಸರು ಆಗ್ಬೇಕಣ್ಣ ನಮ್ಮ ಹೋರಿ ಅಂತ ಹೇಳಿದ್ರು. ಸೊ ಈ ಹೆಸರು ಮಾಡಕ್ಕೆ ಏನ್ ಮಾಡ್ತಿದ್ದೀರಾ ಅಂತ?
ಈಗ ಜನ ಅವ್ರು ಅದ್ ಮಾಡ್ತಾರೆ ಇದ್ ಮಾಡ್ತಾರೆ ಅಂತ ಅವ್ರ ಕಲ್ಪನೆ ಅದು. ಅದು ಬಸವಣ್ಣ ಇದ್ರ ತಾಕತ್ತು, ಅದು ಹೆಸರು ಮಾಡ್ಬೇಕಂತ ಬಂದೈತಿ ಇಲ್ಲಿ ನಮ್ಮೂರಿಗೆ, ರಾಣೆಬೆನ್ನೂರಿಗೆ, ಹಂಗೆ ಹೆಸರು ಮಾಡಾಕತ್ತೈತಿ. ಎಲ್ಲಾರು ಬಸವಣ್ಣ, ಎಲ್ಲಾ ಬಸವಣ್ಣ ತಾಕತ್ತಿರ್ತಾವ. ಅದೇ ರೀತಿ ಒಂದೊಂದು ಹೆಸರು ಮಾಡ್ತಾವು, ಒಂದೊಂದು ಕ್ರಮೇಣವಾಗಿ ಒಂದ್ ಸ್ವಲ್ಪ ನಿಧಾನಕ್ಕೆ ಹೆಸರು ಮಾಡ್ತಾವ ಅಷ್ಟೇ.
ಈಗ ಒಂದೇ ಸಲ ಟಕ್ ಅಂತ ಹೆಸರು ಮಾಡ್ಬಿಡ್ತು, ಹೆಚ್ಚು ಕಮ್ಮಿ ಒಂದಿಷ್ಟು ಹಬ್ಬ ಕೊಡ್ತು. ಈಗ ರಾಣೆಬೆನ್ನೂರ್ ಕಾ ರಾಜ ಎಲ್ಲೇ ಬಂತು ಅಂದ್ರೆ ನಿಮಗೆ ಗೊತ್ತು, ನಾವು ಹೇಳೋದು ಬೇಡ, ಎಲ್ಲರಿಗೂ ವಿಡಿಯೋ ನೋಡ್ತಿರೋರ್ಗು ಹೇಳೋದು ಬೇಡ, ಕ್ರೇಜ್ ಹೆಂಗಿದೆ ಅಂತ ಅಂದ್ರೆ ಆ ಲೆವೆಲ್ಗಿದೆ. ಆ ಹೆಸರು ಬರೋಕ್ ಕಾರಣ ಏನು ಅಂತ ಪರ್ಟಿಕ್ಯುಲರ್ ಆಗಿ?
ಆ ಹೆಸರು ಬರಕ್ ಕಾರಣ ಅಂದ್ರೆ ಇದ್ರ ಮುಗ್ಧತೆ. ಈಗ ದಿನಕ್ಕೆ ಒಂದು 500ರಿಂದ 1000 ಜನ ನೋಡಕ್ ಬರ್ತಾರ. ಯಾರು ಬಂದ್ರು ಇವಾಗ ನಿಂತಿದೆಲ್ಲ ಇಷ್ಟೇ ನಿಲ್ಲುತ್ತೆ. ಎಷ್ಟು ತಾಸು ನಿಂತ್ಕೊಂಡ್ರು ಹಿಂಗ ನಿಲ್ಲುತ್ತೆ. ಯಾರಿಗೆ ಒಡೆಯೋದಾಗ್ಲಿ ಆಯೋದಾಗ್ಲಿ ಇವತ್ತಿಗೆ ಮಾಡಿಲ್ಲ. ಇಂಥ ಸಣ್ಣ ಹುಡುಗ ಬಂದ್ ಹಿಡ್ಕಂದ್ರು ಅವ್ರಿಗೆ ಇಷ್ಟೇ ಮುಗ್ಧತೆ ಇರುತ್ತೆ. ಅದು ಆವಾಗ ಈ ಹುಡುಗ ಏನಾಕತಿ, ಈ ಊರು ನನ್ನ ಜೊತೆ ಚೆನ್ನಾಗೈತಿ ಅಂತ ಇಷ್ಟ ಆಕತಿ. ಹಿಂಗಾಗಿ ಇಷ್ಟ ಹೆಸರು ಮಾಡಿರ್ಬೋದು.
ರಾಣೆಬೆನ್ನೂರ್ ಕಾ ರಾಜ ಅನ್ನೋದು ನಾಳೆಯಿಂದ ಹೋರಿ ಹಬ್ಬದಲ್ಲಿ ಇಲ್ಲ ಅಂದ್ರೆ ಹೋರಿ ಹಬ್ಬ ಏನ್ ಕಳ್ಕೊಬೋದು ಬ್ರದರ್?
ಅದು ಊರಿ ಹಬ್ಬ ಮಾಡೋರಿಗೆ ಗೊತ್ತು, ನಮಗೆ ಅದನ್ನ ಆ ದಿನಗಳನ್ನ ನೆನ್ಸನಕ್ಕಾಗಲ್ಲ.
ಈ ಪ್ರಶ್ನೆಗೆ ನನಗೆ ನೆಗೆಟಿವ್ ಕಮೆಂಟ್ ಮಾಡ್ಬೇಡ್ರಪ್ಪ ನೀವು.
ಅಲ್ಲ,
ಕ್ವಶನ್ ಕೇಳ್ತಿದ್ದೀನಿ ನಿಮ್ಮಿಂದ ಏನ್ ಬರುತ್ತೆ ಅಂತ.
ನಾವು ಅದನ್ನು ಊಹೆ ಸಹಿತ ಮಾಡಲ್ಲ.
ಈಗ ಹೋರಿ ಹಬ್ಬಕ್ಕೆ, ಈಗ ಅದೇ ಕ್ವಶನ್ ಒಂದ್ ಸ್ವಲ್ಪ ಟ್ವಿಸ್ಟ್ ಮಾಡ್ತೀನಿ ಅಷ್ಟೇ ನಾನು. ಹೋರಿ ಹಬ್ಬಕ್ಕೆ ರಾಣೆಬೆನ್ನೂರ್ ಕಾ ರಾಜ ಏನಕ್ಕೆ ಬೇಕಾಗ್ಬೋದು?
ಒಂದು ಹೋರಿ ಹಬ್ಬ ಈಗ ಒಂದು ಊರಲ್ಲಿ ಆಗ್ತಿದೆ ಅಂದ್ರೆ, ರಾಣೆಬೆನ್ನೂರ್ಕ ರಾಜ ಅಲ್ಲಿಗೆ ಹೋಗ್ತಿದೆ ಅಂದ್ರೆ ಆ ಹೋರಿ ಹಬ್ಬಕ್ಕ ಹೋರಿ ಹಬ್ಬ ಅನ್ನೋದು ಒಂದು ಕಳೆ ಬರುತ್ತೆ.
ಅದು ಹೌದು, ಖಂಡಿತ ಅದು ಹೌದು. ಈ ಒಂದು ಹೋರಿ ಕಟ್ಟಿದ್ರಿ ಬ್ರದರ್, ಒಂದು ಹೋರಿ ಕಟ್ಟಿ ದೊಡ್ಡ ಮಟ್ಟದಲ್ಲಿ ಹೆಸರು ಮಾಡ್ಕೊಡ್ತು, ಮತ್ತೊಂದು ಹೋರಿ ಕಟ್ತೀರಾ, ಇನ್ನೊಂದು ರಾಣೆಬೆನ್ನೂರ್ ಕಾ ರಾಜ ಅಂತಾನೆ ಮತ್ತೊಂದು ಕಟ್ತೀರಾ, ಯಾಕೆ ಬೇಕಾಗಿತ್ತು ಅಂತ?
ನಾವು ಒಂದಲ್ಲ ಇನ್ನೂ 10 ಅಂದ್ರು ನಾವು ರಾಣೆಬೆನ್ನೂರ್ಕ ರಾಜನಂತ.
ಅಲ್ಲ, ಒಂದು ಹೋರಿ ಇದ್ದಾಗ ಆಲ್ರೆಡಿ ಈಗ ಹೆಂಗೆ ಅಂದ್ರೆ ಕೆಲವೊಬ್ರು ಒಂದೊಂದು ಹೋರಿ ಕಟ್ತಾರೆ. ಹೆಂಗೆ ಅಂದ್ರೆ ಫಸ್ಟ್ ಹೋರಿ ಕಟ್ತಾರೆ, ಅದ ಅವ್ರಿಗೆ ಅವ್ರ ಮನ್ಸಿಗೆ ಇಷ್ಟ ಆಗಲ್ಲ, ಸೊ ಇನ್ನೊಂದ್ ತಂದ್ಕೊಡ್ತಾರೆ. ನಿಮ್ದು ಈಗ ಆಲ್ರೆಡಿ ಪೀಕ್ ಲೆವೆಲ್ ಕುತ್ಕೊಂಡ್ಬಿಟ್ಟಿದಾನ ಒಬ್ಬನು, ಮತ್ತೆ ಕಟ್ತೀರಾ ಇನ್ನೊಂದು ಹೋರಿನ, ಯಾಕೆ ಅಂತ? ಇನ್ನೊಂದು ಹೋರಿ ಕಟ್ಟಬೇಕು ಅನ್ನೋ ಮನಸ್ಥಿತಿ ಯಾಕೆ ಬಂತು ಅಂತ?
ಅಂದ್ರೆ ಈಗ ಹಬ್ಬ ನಾವು ಹಾಕಿದಾಗ ಅಷ್ಟೇ ಹಬ್ಬ ಇರಲ್ಲ. ಹಬ್ಬ ವರ್ಷದಾಗ ಅಂದ್ರೆ ಒಂದು 2 ತಿಂಗಳು 3 ತಿಂಗಳು ಹಬ್ಬ ಇರುತ್ತೆ. ಆಮೇಲೆ ಬಿಸಿಲು ಜಾಸ್ತಿ ಆಗುತ್ತೆ, ನಾವು ಹಾಕಲ್ಲ. 2 ತಿಂಗಳಲ್ಲಿ ನಾವು 8 ಹಬ್ಬ ಮಾಡೋದು, 16 ಹಬ್ಬ ಮಾಡ್ಬೇಕಂತ. ಒಂದರಲ್ಲಿ 16 ಹಬ್ಬ ಮಾಡೋಕ್ಕಾಗಲ್ಲ.
ಹೌದೌದು.
ಅದಕ್ಕೆ ಸ್ವಲ್ಪ ರೆಸ್ಟ್ ಬೇಕು, ಮತ್ತೆ ತಾಲೀಮ್ ಬೇಕು. ಹೌದಾ? ಇವತ್ತು ಹಬ್ಬ ಇತ್ತು, ನಾಳೆ ನಾಡ್ದ ಮತ್ತೊಂದು ಹಬ್ಬ ಇತ್ತು ಅಂದ್ರೆ ಅವಾಗ ಇದನ್ನ ಹಾಕಕ್ಕಾಗಲ್ಲ, ಇದನ್ನ ರೆಸ್ಟ್ ಬಿಡ್ತೀವಿ. ಅವಾಗ ಅದ್ ಹಾಕೋಣ ಅಂತ ಹೇಳಿ.
ಅದು ಹೆಂಗೆ ಬ್ರದರ್? ಈಗ ಇದನ್ನ ಹೇಳಿದ್ರಿ ಮುಗ್ಧತೆ ಅಂತ, ಅದು ಹೆಂಗೆ ಅಂತ?
ಅದು ಒಂದ್ ಸ್ವಲ್ಪ ಸೈಜಲ್ಲಿ ಅದು ಇನ್ನು ಸಣ್ಣನಿದ್ದಾನೆ. ಈ ವರ್ಷ ಮಾಡ್ತೀವಿ, ಹಬ್ಬ ಮಾಡ್ತೀವಿ.
ಈಗ ಬೆಸ್ಟ್ ಕಮೆಂಟ್ ಅಂತ ರಾಣೇಬೆನ್ನೂರು ಕಾ ರಾಜ ಅಂತ ತಗೊಂಡ್ರೆ ನೀವು ಇದುವರೆಗೂ ಬೆಸ್ಟ್ ಕಮೆಂಟ್ ಏನ್ ಕೇಳಿರ್ಬೋದು ಬ್ರದರ್? ನಿಮಗೆ ತುಂಬಾ ಇಷ್ಟ ಆಗಿದ್ದು ಅಂದ್ರೆ ಏನ್ ಕೇಳಿರ್ಬೋದು, ಯಾರಿಂದ ಕೇಳಿರ್ಬೋದು?
ಬೆಸ್ಟ್ ಕಮೆಂಟ್ ಅಂದ್ರೆ ತುಂಬಾ ಇದಾವೆ, ಒಂದಂತ ತುಂಬಾ ಇದಾವೆ.
ತುಂಬಾ ಇದಾವೆ, ಅದು ಬೆಸ್ಟ್ ಅಲ್ಲಿ ಈಗ ಒಂಥರ ಬೆಟರ್, ಬೆಸ್ಟ್ ಗಿಂತ ಬೆಟರ್ ಅಂತ ಒಂದ್ ಬಂದಿರುತ್ತೆ.
ಸೆಕೆಂಡ್ಗಳ ಸರ್ದಾರ, ಅದೇ ನಮ್ ಬೆಸ್ಟ್ ಕಮೆಂಟ್.
ಸೆಕೆಂಡ್
ನಾವು ಕೊಟ್ಟಿಲ್ಲ, ಜನರೇ ಬಿರುದು ಕೊಟ್ಟಿರೋದು. ಅದು ಹಬ್ಬದಲ್ಲಿ ಅದು ಬಿರುದು ಆ ಹೆಸರಿಗೆ ತಕ್ಕಂಗೆ ಓರಿದೆ. ಓರಿ ತಕ್ಕ
227 ಅಂತ ಇಡ್ತೀರಾ ನಂಬರ್. ಈ 227 ಅನ್ನೋದು ಬರೀ ಶಿಕಾರಿಪುರ, ಹಾವೇರಿ ಇಲ್ಲಿ ಹೆಸರು ಮಾಡಿಲ್ಲ ಬ್ರದರ್. ನಾನ್ ಕಣ್ಣಾರೆ ನೋಡಿ ವಿಡಿಯೋ ಮಾಡ್ಬಿಟ್ಟಿದೀನಿ. ಬೆಂಗಳೂರಲ್ಲಿ ಆಟೋ ಮೇಲೆಲ್ಲ ಓಡಾಡಿದೆ. ನಾನು ವಿಡಿಯೋ ಬಿಟ್ಟ ಮೇಲೆ ಇನ್ನೂ ಒಂದು ಆಟೋ ನೋಡಿದೀನಿ ನಾನು. ಮತ್ತೆ ಎರಡೆರಡು ಮಾಡೋದ್ ಬೇಡ ಅನ್ನೋ ಒಂದು ಉದ್ದೇಶಕ್ಕೆ ಮಾಡಿಲ್ಲ ಆ ವಿಡಿಯೋನ. ಎರಡು ಆಟೋಗಳ ಮೇಲೆ ಬೆಂಗಳೂರಲ್ಲಿ ಸುತ್ತರಿತಿದೆ ಎರಡು ರಾಣೇಬೆನ್ನೂರು ಕಾ ರಾಜ 227 ಅಂತ. ಏನಿದು 227 ಅಂದ್ರೆ ಅಂತ?
ಬೆಂಗಳೂರಲ್ಲಿ ಅಂತಲ್ಲ, ನಮಗೆ ನೀವು ಎಲ್ಲೆಲ್ಲಿ ಓಡಾಡ್ತೀರೋ ಅಲ್ಲೆಲ್ಲಿ ಒಂದೊಂದು ವೆಹಿಕಲ್ ಆಯಿತು, ಒಬ್ಬ ಅವ್ರವ್ರ ವೈಯಕ್ತಿಕವಾಗಿ ಹೆಸರಾಯ್ತು. ಪ್ರತಿಯೊಂದು ಕರ್ನಾಟಕದಲ್ಲಿ ಪ್ರತಿಯೊಂದು ಊರಾಗೂ ಇದ್ರ ಅಭಿಮಾನಿಗಳದಾರ, ಅವ್ರ ಹೆಸರು ಹಾಕ್ಸಂದ. ಅದಕ್ಕೆ
ಅಲ್ಲ, ಈ ನಂಬರ್ ಚೂಸ್ ಮಾಡಿದೀರಾ 227 ಅಂತ, ಅದಕ್ಕೂ ಏನೋ ಒಂಥರ ಡಿಫ್ರೆಂಟ್.
ನಾವೇನು ಹೇಳಕ್ ಮಾತುಗಳಿಲ್ಲ.
ಅದು 227 ಅನ್ನೋದು ಒಂದು ಅಂಕಿಲ್ ಬರ್ತಾ ಇತ್ತು, 225, 226, 227 ಅಂತ. ಈಗ 227 ಅಂತ ಬಂದ ತಕ್ಷಣ ಜನಕ್ಕೆ ಫಿಕ್ಸ್ ಆಗ್ಬಿಟ್ಟಿದ್ದಾರೆ, ಓ ರಾಜ ಅಂತ. ಆ ನಂಬರ್ನ ಹೆಂಗ್ ಚೂಸ್ ಮಾಡಿದ್ರಿ ಅಂತ, ಯಾಕೆ ಅದೇ ನಂಬರ್ ಅಂತ?
ಅದು ನಮ್ಮ ಅಣ್ಣರು ಕ್ಯಾಲ್ಕುಲೇಟ್ ಮಾಡಿ ಮಾಡಿರೋ ನಂಬರ್,
ಈಗ ಆ ನಂಬರ್ ಎಷ್ಟು ವ್ಯಾಲ್ಯೂ ಇರ್ಬೋದು ಬ್ರದರ್ ನಿಮ್ ಪ್ರಕಾರ?
ಅದು ಹೇಳಕ್ಕಾಗಲ್ಲ.
ಈಗ ನಾನು ಇನ್ನೊಂದು ವಿಡಿಯೋ ನೋಡ
ಮನುಷ್ಯನ ವ್ಯಾಲ್ಯೂ ಕಟ್ಬೋದು, ಬಸವಣ್ಣನ ವ್ಯಾಲ್ಯೂ ಕಟ್ಟಕ್ಕಾಗಲ್ಲ.
ಕಟ್ಟಕ್ಕಾಗಲ್ಲ. ರಾಣೇಬೆನ್ನೂರು ಕಾ ರಾಜನಕ್ಕೆ ಇದು ಸುಮ್ನೆ ನನ್ನ ಕುತೂಹಲ ಕೇಳಿರೋದು ಬ್ರದರ್. ತುಂಬಾ ಜನ ಕೇಳಿರ್ತಾರೆ, ಇಲ್ಲ ಅಂತ ಹೇಳಿಲ್ಲ. ಎಷ್ಟ್ ಜನ ಕೇಳಿರ್ಬೋದು ಬ್ರದರ್ ಕೊಡ್ತೀರಾ ಅಂತ?
ಅವ್ರು ಎಷ್ಟು ಜನನಾರ ಕೇಳ್ರಿ, ಎಷ್ಟು ಇದನ್ನಾರ ಕೇಳಿ, ಆ ಊರಿಗೆ ಮಾತ್ರ ಕೊಡಲ್ಲ.
ಮನೆ ಬಿಟ್ಟು ಹೊಡ್ಸಲ್ಲ. ಎಲ್ಲಿವರೆಗೂ ಇರತ್ತಾ, ಎಲ್ಲಿವರೆಗೂ ಎಳ್ಕೊಂಡು ಹೋಗಕ್ ರೆಡಿ ಇದ್ದೀರಾ, ಎಲ್ಲಿವರೆಗೂ ಅಂತ
ಅದು ಎಲ್ಲಿವರೆಗೂ ಹಬ್ಬ ಮಾಡುತ್ತೆ ನಮ್ಮ ಮನೇಲಿ, ಅಲ್ಲಿವರೆಗೂ ಹಬ್ಬ ಮಾಡುತ್ತೆ.
ಮಾಡೇ ಮಾಡ್ತೀರಾ. ಈಗ ಇದಕ್ಕೆ ಒಂದು ವ್ಯಾಲ್ಯೂ ಕೊಟ್ಬಿಟ್ಟಿದ್ದಾರೆ ಜನ, ಅದನ್ನ ತುಂಬಾ ಜನ ನೆಗೆಟಿವ್ ಪಾಸಿಟಿವ್ ಎರಡೂ ತಗೊಂಡು ಇವತ್ತು ಎಷ್ಟೋ ಜನ ಇದ್ರ ಅನುಯಾಯಿಗಳು ಅಂತ ಹೋರಿ ಕಟ್ಟಿದ್ದಾರೆ. ನಿಮಗ್ ಗೊತ್ತಿರೋ ಪ್ರಕಾರ, ಯಾಕೆಂದ್ರೆ ಈಗ ನೀವು ಹೇಳೋ ಇದು ಯಾವ ಹೋರಿ ಹೆಸರು ತಗೊಂತಿರೋ ಆ ಹೋರಿ ನಿಜವಾಗ್ಲೂ ನಾಳೆಯಿಂದ ಟ್ರೆಂಡಿಂಗಲ್ಲಿ ಬರುತ್ತೆ ನಾನು ಹೇಳೋ ಪ್ರಕಾರ. ಏನಕ್ಕೆ ಅಂದ್ರೆ ನಿಮಗ್ ಗೊತ್ತಿರುತ್ತೆ ಇವರು ನಿಮ್ ಜೊತೆನೂ ಚೆನ್ನಾಗಿರ್ತಾರೆ, ರಾಣೆಬೆನ್ನೂರು ರಾಜ ಹೆಸರಲ್ಲಿ ಒಂದು ಹೋರಿ ಬಿಡ್ತಾ ಇರ್ತಾರೆ, ನಾವು ಒಂದು ಅದ್ರಂಗೆ ಆಗ್ಬೇಕು ಅಂತ ಒಂದು ಕನಸು ಕಟ್ಟಿ ಬಿಡ್ತಾ ಇರ್ತಾರೆ. ನಿಮಗ್ ಗೊತ್ತಿರಂಗ ಹಂಗೆ ಯಾವ್ದಾದ್ರು ಹೋರಿ ನಿಮಗ್ ಗೊತ್ತಿರಂಗ ಇದೆಯಾ?
ನಾವು ಯಾವ ಊರಿ ಮೇಲೆ ಪರ್ಟಿಕ್ಯುಲರ್ ಆಗಿಲ್ಲ.
ನಾವು ನಮ್ಮ ಊರಿ ನಾವು ಅಷ್ಟೇ. ಪರ್ಟಿಕ್ಯುಲರ್ ಅಂದ್ರೆ ನಾವು ಇನ್ನೊಂದು ಊರಿ ಮೇಲೆ ಡಿಪೆಂಡ್. ನಮ್ಗೆ ಎಲ್ಲ ಊರಿನೂ ಬೇಕು. ಊರಿ ಹಬ್ಬದಲ್ಲಿ ಸುಮಾರು ಊರಿಗಳಿದಾವೆ, ಎಲ್ಲ ಊರಿಗಳು ಬೇಕು. ನಾವು ಯಾವ ಊರಿನೂ ತೆಗಳಸಕ್ತಾ ಇರಲಿಲ್ಲ.
ತೆಗಳ್ಸಕ್ಕೆ. ಈಗ ನಾನು ಫಸ್ಟಿಗೆ ಒಂದು ಪಾಯಿಂಟ್ ತಗೊಂಡೆ ಬ್ರದರ್, ಎಲ್ಲಾ ಕಡೆ ಫ್ಲೆಕ್ಸ್ ಬೀಳುತ್ತೆ ನಿಮ್ದು ಅಂತ.
ಅದು ಅವ್ರ ಅಭಿಮಾನ.
ಏನ್ ಹೇಳಕ್ ಇಷ್ಟಪಡ್ತೀರಾ ಅಂತವ್ರ ಅಂತ?
ಅವರಿಗೆ ನಾವು ಎಷ್ಟು ಹೇಳಿದ್ರೆ ಸಾಲದು, ಆದ್ರ ಅಭಿಮಾನ ಇರ್ಲಿ, ಅದರಿಂದ ನಿಮಗೆ ಏನು ತೊಂದರೆ ಆಗದೆ ಇರದೆ ಇರ್ಲಿ. ನಿಮ್ಮೂರಲ್ಲಿ ರಾಜನ ಅಭಿಮಾನಿಗಳಿಂದ ಇಂಥರಿ ತೊಂದರೆ ಆತ ನಂಗೆ.
ಈಗ ಒಂದು ಅಖಾಡ ಚೂಸ್ ಮಾಡ್ತೀರಾ ಬ್ರದರ್, ಯಾಕೆಂದ್ರೆ ನೀವು ಹೇಳಿದ್ರಿ ಈಗ ಒಂದು 2-3 ತಿಂಗಳು ಹಬ್ಬ ನಡೀತು ಅಂದ್ರೆ ಎಲ್ಲಾ ಹಬ್ಬಕ್ಕೂ ಹಾಕಕ್ಕಾಗಲ್ಲ ಎತ್ತುಗಳನ್ನ. ಅಖಾಡ ಅಂತ ಒಂದು ಚೂಸ್ ಮಾಡ್ತೀರಾ, ಯಾವ್ದ್ರ ಮೇಲೆ ಚೂಸ್ ಮಾಡ್ತೀರಾ ಅಂತ? ಇಲ್ಲ ನಮ್ಮ ಹೋರಿಗೆ ಈ ಅಖಾಡ ಸೂಟ್ ಆಗುತ್ತೆ ಅನ್ನೋದ್ರ ಮೇಲೆ ಯಾವ ಯಾವ ತರ ಚೂಸ್ ಮಾಡ್ತೀರಾ ಅಖಾಡಗಳನ್ನ?
ನಾವು ಕರ್ನಾಟಕದಲ್ಲಿ ಹೆಚ್ಚಾನೆಚ್ಚು ಎಲ್ಲಿ ಹಬ್ಬ ಆದ್ರೆ ಹಾಕ್ತೇವೆ. ಆದ್ರೆ ಕರ್ವಿಂಗ್ ಹಬ್ಬ ಇದ್ರೆ ಒಂದ್ ಸ್ವಲ್ಪ ಹಾಕಲ್ಲ. ಅಂದ್ರೆ ಅಗಸಿ ಕರ್ವಿಂಗ್ ಇದ್ರೆ, ರೌಂಡ್ ಇದ್ರೆ ಅಂತ ಹಬ್ಬಗಳಿಗೆ ಹಾಕಕ್ ಇಷ್ಟಪಡಲ್ಲ. ಯಾಕಂದ್ರೆ ಊರಿ ಸ್ಪೀಡ್ ಕಮ್ಮಿ ಆಗುತ್ತೆ ರೌಂಡ್ ಇದ್ರೆ. ಇಲ್ಲ ಒಂದೊಂದು ಹಬ್ಬದಲ್ಲಿ ಮಾಡ್ತಿರ್ತಾರೆ, ರೌಂಡ್ ಮಾಡ್ತಿರ್ತಾರೆ. ಆ ಥರ ಹಬ್ಬ ಇದ್ರೆ ನಮ್ಮ ಊರಿಗೆ ವರ್ಕೌಟ್ ಆಗಲ್ಲ. ಯಾಕಂದ್ರೆ ಅದು ಹೋಗ್ತಾ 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 ರನ್ನಿಂಗ್ ಸ್ಪೀಡ್ ತಗೊಳುತ್ತೆ. ಅದಕ್ಕೆ ಸ್ಟೇಟ್ ಅಗಿಸಿದ್ರೆ ಚೆನ್ನಾಗಿ ನಮಗೆ ಹಬ್ಬಕ್ಕೆ ಹಾಕಿ.
ಅಂದ್ರೆ ಈಗ ಫಸ್ಟ್ ರೌಂಡ್, ಈಗ ಒಂದ್ 7 ರೌಂಡ್ ಬಿಟ್ರಿ ಅಂತ ಹೇಳಿದ್ರಿ ಒಂದ್ ಅಖಾಡದಲ್ಲಿ. ಫಸ್ಟ್ ರೌಂಡ್ಗೂ ಏಳನೇ ರೌಂಡ್ಗೂ ನೋಡಿರ್ತೀರಾ ನೀವು ಆ ಹೋರಿನ ಹೆಂಗ್ ಹೋಗುತ್ತೆ ಪ್ರತಿಯೊಂದು ನೋಡಿರ್ತೀರಾ. ಏನ್ ಡಿಫ್ರೆನ್ಸ್ ಕಾಣ್ಬೋದು ನಿಮ್ ಪ್ರಕಾರ? ಜಾಸ್ತಿ ಬಿಟ್ಟಂಗ್ ಬಿಟ್ಟಂಗ್ ಏನ್ ಡಿಫ್ರೆನ್ಸ್ ಕಾಣ್ಬೋದು ಹೋರಿ?
ಒಂದನೇ ರೌಂಡಲ್ಲಿ ಸ್ವಲ್ಪ ನಿಧಾನ ಆದ್ರು ಎರಡನೇ ರೌಂಡಿಂದ ಸ್ಪೀಡ್ ಜಾಸ್ತಿ ಆದ್ರೆ ಅದ್ರದ್ದು ಬರ್ತಾ ಬರ್ತಾ ಸ್ಪೀಡ್ ಜಾಸ್ತಿ ಆಗುತ್ತೆ ಹೊರತು ಕಡಿಮೆ ಅಂದ ಆಗಿಲ್ಲ. 7 ರೌಂಡ್ವರೆಗೂ ನಾವು ಸ್ಪೀಡಿಗೂ ಒಂದು ಸೆಕೆಂಡ್ ಜಾಸ್ತಿನೇ ಇರುತ್ತೆ ಹೊರತು ಕಮ್ಮಿ ಆಗಿಲ್ಲ.
ಕಮ್ಮಿ ಅಂತೂ ಆಗಿಲ್ಲ.
ಆಗಿಲ್ಲ.
ಈಗ ನಾಳೆ ಹಬ್ಬ ಇದೆ, ಎಲ್ಲೋ ಒಂದ್ ಹತ್ರ ಹಬ್ಬ ಇದೆ. ಈಗ ಹೋರಿ ಹಬ್ಬಕ್ಕೆ ಹಿಡ್ಕೊಂಡೋಗಿ ಈಗ ಸುಮ್ಮನೆ ನಿಂತಿದೆ ಇವತ್ತು, ಅದ್ ನಿಂತ್ಕೊಳೋದೇ ಅವ್ನ್ ನಮ್ಮ ಹುಡುಗನು ಹೇಳ್ದ ಈಗ ಹೆಂಗ್ ಕಾಲು ಕೀಳಂಗ್ ಇಳ್ತಾಣ ಅಂತ ಅಂದ.
ಅದ್ರ ಸಂಬಂಧ ಅಭಿಮಾನಿಗಳು ಜಾಸ್ತಿ ಆಗಿರೋದು.
ಹಬ್ಬಗಳಲ್ಲಿ ಹೆಂಗೆ ಅಂತ, ಆ ಹಬ್ಬಗಳಲ್ಲಿ ಹೆಂಗೆ ಅಂತ
ಇದೇ ಮುಗ್ದತೆ. ಅದಕ್ಕೆ ಯಾವಾಗ ರೇಜ್ ಆಗುತ್ತೆ ಅಂದ್ರೆ ಅದು ನಾವು ಏನ್ ಮುರ್ದಾನ ಟೈಟ್ ಹೊಡೆದಲ್ಲಿ ಗೇಟ್ ತೆಗಿತಾರಲ್ಲ ಅವ ಬಗ್ಗಲ್ಲ ಅವ್ರು. ಅಲ್ಲಿವರೆಗೂ ಇಬ್ಬರೇ ಹಿಡ್ಕೊಂಡಿರ್ತಾರೆ, ಯಾರು ಇರೋದಲ್ಲ ಊರಿ ಬಾಜು. ನಾವೇನ್ ಪಿಪಿ ಕೋಲ್ ಚಿಗಿಸಿ ಇನ್ನೇನ್ ನೆಕ್ಸ್ಟ್ ಬಿಡೋದು ಅಂತಂದು ಕೂಗ್ತಾರಲ್ಲ, ಅವಾಗ ಆಟೋಮೆಟಿಕ್ ತಾನಾ ರೇಜ್ ಆಗುತ್ತೆ.
ಎಷ್ಟ್ ಜನ ಬಿಡೋದ್ರೆ ಎಷ್ಟ್ ಜನ ಬಿಡ್ತೀರಾ?
ಒಂದು 6 ರಿಂದ 8 ಜನ ಬಿಡ್ತೀವಿ.
6 ಜನ. ಅಲ್ಲ, ಅಯ್ಯೋ ಅಭಿಮಾನಿಗಳು ಸುಮ್ನಿರ್ತಾರ ಅಂತ, ಯಾಕೆಂದ್ರೆ ತುಂಬಾ ಜನ ಬಂದಿರ್ತಾರೆ, ಅಣ್ಣ ನಾ ಬಿಡ್ತೀನಿ ನಾನ್ ಬಿಡ್ತೀನಿ ಅನ್ನೋರ್ಗೆ.
ಎಲ್ಲರಿಗೂ ಅವಕಾಶ ಇದೆ, ಆದ್ರೆ ಊರಿ ಬಿಡಾಕ ಎಲ್ಲಾರ ಕೈ ಕೊಡಲ್ಲ. ಯಾಕಂದ್ರೆ ಊರು ಹೆಂಗ್ ಹೋಗುತ್ತೆ ಅನ್ನೋದು ನಮಗೆ ಗೊತ್ತಿರುತ್ತೆ, ನಾವು ಅದ್ ನೋಡ್ಕೊಂತ ಬಂದಿರ್ತೀವಿ. ಹಂಗಾಗಿ 4 ಜನ ನಾವೇ ಬಿಡ್ತೀವಿ.
4 ಜನ ಹೊರಗೆ ಸಿಗೋದೆಲ್ಲ. ಯಾಕೆಂದ್ರೆ ಈ ವಿಡಿಯೋನು ಅಷ್ಟೇ ತುಂಬಾ ನೋಡಿದೀನಿ, ಅಕ್ಷಯನೇ ಖಾಲಿ ಹೋಗ್ಬಿಡುತ್ತೆ ಜನಗಳು ವಿಡಿಯೋದಲ್ಲಿ.
ಸಿಗುತ್ತೆ.
ಅದು ಹೆಂಗೆ ನಾನು ನೀನು ಯಾವ ಕೆಲವೊಂದು ವಿಡಿಯೋಗಳನ್ನ ನನ್ನ ಆಫೀಸಲ್ಲಿ ಕುಂತಾಗ ಹಾಕೊಂಡಿರ್ತೀನಿ. ಕೆಲವೊಬ್ರು ನನ್ನ ಕೊಲೀಗ್ ಅಂತಾರೆ ಇದೇನ ಇದು ಹಿಂಗೆ ಅಂತ, ಕೆಲವೊಬ್ರು ಅಂತಿರ್ತಾರೆ. ಅದಕ್ಕೆ ಹೇಳ್ತಿರೋದು, ಹೊರಗೆ ಬಿಟ್ಟಾಗ ಹೊರಗೆ ಬಂದ್ಬಿಡುತ್ತೆ, ಅಖಾಡ ತಡಾದ್ ಬರುತ್ತೆ ಹೋರಿ, ಅವಾಗ ಹೇಗೆ ಅಂತ.
ಹೊರಗೆ ನಾವು ಬಿಡೋದಷ್ಟೇ, ಹೊರಗೆ ಅಭಿಮಾನಿಗಳೇ ಹಿಡಿದಿರ್ತಾರೆ. ಇಲ್ಲಿ ನಾವು ಹೋಗೋದ್ರಾಗ ನಮಗ್ ಸಹಿತ ಸಿಗೋದಿಲ್ಲ ಊರು. ನೀ ಇದ್ರ ಓನರ್ ಇರೋಣ ಸೈಡಿಗೆ, ನಾ ಹಿಡ್ಕೊಂಬರ್ತೇವೆ ನಾವು, ಅದಕ್ಕೆ ಬೇಜಾರಾಗಲ್ಲ. ಬಸವಣ್ಣ ನಾವು ಹಬ್ಬ ಮಾಡಕ್ ಬಂದೇವೆ, ಅವ್ರ ಪ್ರೀತಿ ಅಭಿಮಾನ ಹೆಚ್ಚಿಂದ ಅಂತ.
ದೇವ್ರಿದ್ದಂಗಣ.
ಹೆಂಗೆ ದೇವ್ರನ್ನ ಮನೆ ಬಿಟ್ಟು ಓಡ್ಸಕ್ ರೆಡಿ ಇದೀರಾ? ನಮ್ಮ ಮನೆಗೆ ಹಿಡ್ಕೊಂಡು ಹೋಗ್ತೀವಿ ಅಂದ್ರೆ?
ಇಲ್ಲ.
ಯಾಕೆ ಅಂತ ಅಷ್ಟು?
ಹೋಗಿ ಅಣ್ಣ, ಹೋಗಿ ಪೂಜೆ ಮಾಡ್ಕೊಂಬ ವಾಪಸ್ ಕಳ್ಸೋದು ಅಷ್ಟೇ ಹೇಳೋದು.
ಅದು ಎಲ್ಲಿರ್ಬೇಕು ಅಲ್ಲೇ ಇದ್ರೆ ಚಂದ.
ಏನ್ ಹೇಳಲ್ಲ, ಒಯ್ದ್ರಿ ಪೂಜೆ ಮಾಡ್ಕೇರಿ, ಅಲ್ಲೇ ಕಡ್ಗೇರಿ ಒಂದ್ ದಿವಸ ವಾಪಸ್ ಕಳಿಸ್ರಿ ನಮ್ಮನ್ನ.
ಅಲ್ಲ, ಈಗ ರಾಣೆಬೆನ್ನೂರ್ಕ ರಾಜ ಅಂತ ಬಂದಾಗ ನಾನು ಇನ್ನೊಂದು ಹೇಳ್ತೀನಿ, ಇನ್ಸ್ಟಾಗ್ರಾಮ್ ಅಲ್ಲಿ ಟ್ಯಾಗ್ ಅನ್ನೋ ಒಂದು ಆಪ್ಷನ್ ಬರುತ್ತೆ. ಮ್ಯಾಕ್ಸಿಮಮ್ 20 ಮಾಡ್ಬೋದು. 20 ಟ್ಯಾಗ್ಸು ರಾಣೆಬೆನ್ನೂರ್ಕ ರಾಜನ್ ಮಾಡ್ಬೋದು. ಅಷ್ಟು ಪೇಜ್ಗಳಿದಾವೆ, 20 ಟ್ಯಾಗ್ಸು ಮಾಡ್ಬೋದು ರಾಣೆಬೆನ್ನೂರ್ಕ ರಾಜ ಅಂತ. RNE, ನಾನು ಈಗ ಬೇಕಾದ್ರೆ ನನ್ನ ಮೊಬೈಲ್ ತೆಗೆದು RANE ಅಂತ ಹೊಡೆದ್ರೆ ಬರ್ತಾವೆ 20 ಅಕೌಂಟ್, ಹಂಗ್ ಬರ್ತವೆ. ಏನಕ್ಕೆ ಅಷ್ಟು ಕ್ರೇಜ್ ಆ ಹೋರಿ ಬಗ್ಗೆ ಅಥವಾ ಹೋರಿ ಬಗ್ಗೆ ಜನಕ್ಕೆ ತೋರಿಸ್ಬೇಕು ಅಂತ? ಯಾಕೆಂದ್ರೆ ಇವತ್ತು ರಾಣೆಬೆನ್ನೂರ್ಕ ರಾಜ ಹೆಸರಾಗಿದೆ ಅಂದ್ರೆ ಅದು ಒಂದು ಕಾರಣ. ನೀವು ಪೇಜ್ ಮಾಡ್ಬಿಟ್ಟು ಅದನ್ನ ಜನಕ್ಕೆ ತೋರಿಸ್ತಿದ್ದೀರಾ. ಏನಕ್ಕೆ ಈ ಪೇಜ್ನ ಮಾಡ್ಬಿಟ್ಟು ರಾಣೆಬೆನ್ನೂರು ಯಾವ ಹೋರಿಗೂ ಇಲ್ಲದೆ ಇದ್ರು ಅಂತ ಅಭಿಮಾನ ರಾಣೆಬೆನ್ನೂರ್ಕ ರಾಜಕ್ಕೆ ತೋರಿಸ್ತಿದ್ದೀರಾ ಅಂತ ಅಂದ್ರೆ ಅದ್ ಏನ್ ಮಾಡಿದೆ ನಿಮಗೆ?
ಅದ್ರಲ್ಲಿರೋ ಕ್ರೇಜ್ ಅಣ್ಣ, ಆ ಹೋರಿಲಿರೋ ಕ್ರೇಜ್.
ಏನ್ ಮಾಡಿದೆ ನಿಮ್
ಹೋರಿ ತಾಕತ್ತು, ಸ್ಪೀಡ್, ಅದ್ರ ಗುಣಲಕ್ಷಣ ಎಲ್ಲ ಇಷ್ಟ ಆಕಣ.
ಇಷ್ಟ ಆಗ್ತದೆ. ಈ ಅಖಾಡಗಳಲ್ಲಿ ನಿಮಗೆ ಪರ್ಟಿಕ್ಯುಲರ್ ಆಗಿ ರಾಣೆಬೆನ್ನೂರು, ನೀವು ಈಗ ರಾಣೆಬೆನ್ನೂರ್ಕ ರಾಜ ನಿಮಗೆ ಗೊತ್ತಿಲ್ಲ ಅಥವಾ ನಿಮಗೂ ಗೊತ್ತಿಲ್ಲ, ಈಗ ಮಂಜಣ್ಣ ಅವ್ರು ಬಿಡ್ತಿದ್ದಾರೆ ಹೋರಿನ ರಾಣೆಬೆನ್ನೂರ್ಕ ರಾಜ. ನೀವು ಒಂದು PP ಹೋರಿ ಹಿಂಗೆ ಹೋಗ್ಬೇಕು ಅಥವಾ ಹಿಂಗೆ ಹೋದ್ರೆ ನನಗೆ ಇಷ್ಟ ಆಗುತ್ತೆ ಅನ್ನೋದಾದ್ರೆ ನಿಮ್ಮ ಪ್ರಕಾರ ಹೆಂಗೆ ಹೋಗ್ಬೇಕು?
ಸ್ಪೀಡ್ ಅಣ್ಣ, ಸ್ಪೀಡ್ ಹೋಗ್ಬೇಕಷ್ಟೇ.
ಸ್ಪೀಡ್ ಹೋಗ್ಬೇಕು. ಹೆಂಗಿದೆ ಕ್ರೇಜ್? ಅಖಾಡದ ಒಳಗೆ ನಿಂತಿದ್ದೀರಾ ಅಂತ ತಿಳ್ಕೊಳ್ಳಿ, ರಾಣೆಬೆನ್ನೂರ್ಕ ರಾಜ ಅಂತ ಯಾರೋ ಒಬ್ರು ಕೂಗ್ತಾರೆ,
ಅದ್ರ ಹೆಸರು ಕೇಳಿದ್ರೇನೆ ಜನ ಕೇಕಿ ಹೊಡಿತಾರ.
ಏನ್ ಅನ್ಸುತ್ತೆ ಅವಾಗ ಅಂತ?
ನಮ್ಗೆ ನೋಡಕ್ ಒಂಥರ ಖುಷಿ, ಜನ ನೋಡಿದ್ರೆ ಖುಷಿ. ಆ ತರ ರೋಮಾಂಚನ ಆಗ್ತೈತ್ರಿ ಮೈಯೆಲ್ಲ.
ಮೈಯೆಲ್ಲ
ಕೇಳ್ಸುತ್ತೆ ಕೇಳ್ಸುತ್ತೆ, ನೋ ಇಶ್ಯೂಸ್. ಏನ್ ಹೇಳಿ ಬ್ರದರ್?
ಮೈಯೆಲ್ಲರ ಕೂದಲೆಲ್ಲ ನಾಟಕ
ಮೈಯೆಲ್ಲ ಅದ್ರ ಹೆಸರು ಕೂಗತ್ಲೆ ಮೈಯ ನರ ಎಲ್ಲ ಹೇಳ್ತಾವ.
ನಂಬರ್ 727 ಅಂತಲೇ ಸಾಕಣ.
ಸ್ಪೀಡ್.
ಕೇಸರಿ.
ಈಗ ಅವ್ರ ಓನರ್ ಮಾತಾಡಿದ್ರು ಬ್ರದರ್, ಓನರ್ ಮಾತಾಡಿದ ತೂಕ ಬೇರೆ ಆಗುತ್ತೆ. ಈಗ ಅಭಿಮಾನಿಗಳು ನೀವು ಮಾತಾಡೋದು ಅದು ಬೇರೆ ಲೆವೆಲ್ ಆಗುತ್ತೆ. ಏಕೆಂದ್ರೆ ನೀವು ಒಳಗ್ ನೋಡಿರ್ತೀರಾ, ಹೊರಗಂದ್ ನೋಡಿರ್ತೀರಾ, ಪೇಜ್ ಮೇಂಟೈನ್ ಮಾಡ್ತಿರೋರು ಪಾಸಿಟಿವ್ ನೆಗೆಟಿವ್ ಎರಡು ನೋಡಿರ್ತೀರಾ. ಅವಾಗ ಓನರ್ಗಳು ಹೇಳ್ತಿರ್ತಾರೆ ಸುಮ್ಮನೆ ಇರಲೇ ಹುಡ್ರ ಅಂತ ಹೇಳ್ತಿರ್ತಾರೆ. ಬಟ್ ನೀವು ಪೇಜ್ ಮೇಂಟೈನ್ ಮಾಡ್ತಿರ್ತೀರಾ ಅಥವಾ ಯಾರೋ ಒಬ್ರು ಏನೋ ಅಂದಿರ್ತಾರೆ, ಪಾಸಿಟಿವ್ ನೆಗೆಟಿವ್ ನಿಮ್ಮ ಪ್ರಕಾರ ಪಾಸಿಟಿವ್ ನೆಗೆಟಿವ್ ಎರಡನ್ನೂ ಹೇಗ್ ತಗೋತೀರಾ ಅಂತ?
ಎಲ್ಲ ಬರ್ತಾವ. ಅವಕ್ಕೇನೋ ನಾವ್ ಇದನ್ನ ಹೇಳಂಗಲ್ಲ ಅಣ್ಣ.
ಏನೇ ಹೇಳಕ್ ಬರಲ್ಲ.
ಅವ್ರು ಮಾಡಾರ್ ಮಾಡ್ಲಿ, ಅವ್ ನಾವ್ ರಿಪ್ಲೈ ಕೊಡ್ಕೊಂತ ನಾವು ರಿಪ್ಲೈ ಕೊಡ್ಕೊಂತ ಹೋದ್ರ ಅದು ಭಾಳ ಹಂಗ ನಡೀತೈತಣ್ಣ.
ಒಬ್ರು ಒಬ್ರು ಮಾತಾಡಿ.
ಅದು ಎಲ್ಲಿರ್ಬೇಕು ಅಲ್ಲೇ ಇದ್ರೆ ಚಂದ.
Wake up to reality.